ಮಾಹಿತಿ ಹಾಗೂ ದೃಶ್ಯಾವಳಿಗಳನ್ನು ವಿವಿಧ ಮೂಲಗಳಿಂದ ಸಂಗ್ರಹಿಸಲಾಗಿದೆ. ಇವರುಗಳ ಸಾಧನೆ ಇಂದಿನ ಯುವ ಪೀಳಿಗೆಗೆ ದಾರಿದೀಪವಾಗಲೆಂಬುದು ನಮ್ಮೆಲ್ಲರ ಅಭಿಲಾಷೆ. ಇಂತಿ ಜೋಡಿಗುಬ್ಬಿ ವಿಪ್ರವೃಂದದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೇ ಎನ್ನುವಂತಿದೆ ನಮ್ಮ ಜೋಡಿಗುಬ್ಬಿ. ದಾರಿಯುದ್ದಕ್ಕೂ ಸಿಗುವ ತೆಂಗು ಕಂಗುಗಳ ಸಾಲು ಕಂಡರೆ ನಮ್ಮೂರು ಸೊಬಗಿನ ತೇರು ಎಂದೆನಿಸುತ್ತದೆ. ನಂದನವನವನ್ನು ನಾಚಿಸುವ ಪ್ರಕೃತಿಯ ಸೊಬಗು ಜೋಡಿಗುಬ್ಬಿಯದು. ಭೂದೇವಿಗೆ ಸೊಬಗಿನ ಸೀರೆಯುಡಿಸಿದಂತೆ ಕಂಗೊಳಿಸುತ್ತಿದೆ ಇಲ್ಲಿನ ಗಿಡ, ಮರ, ಹೊಲ, ಗದ್ದೆ, ತೋಟಗಳು. ಮೊಗ್ಗರಳಿಸಿ ಲಾಸ್ಯವಾಡುವ ಆ ಪರಿಯನ್ನು ಎಷ್ಟು ಕಣ್ತುಂಬಿಕೊಂಡರೂ ಸಾಲದು. ಅವರಲ್ಲಿ ಈ ಬಾರಿ ಪ್ರಥಮ ಸಂಚಿಕೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಪ್ರಖ್ಯಾತರಾದ ಐವರು ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅವರುಗಳ ಬಗ್ಗೆ ಕಿರುಚಿತ್ರಣವನ್ನು ನಿಮ್ಮ ಮುಂದೆ ಪ್ರದರ್ಶಿಸುವ ಪ್ರಯತ್ನವಿದು. ಉಳುವ ಯೋಗಿಯ ನೋಡಲ್ಲಿ GN Lakshmi Narasimhaiah, engineering ವಿಭಾಗದಲ್ಲಿ ಹೆಮ್ಮೆಯ ಕನ್ನಡಿಗ GN Anantharamaiah, banking ಕ್ಷೇತ್ರದಲ್ಲಿ ಸಾಧನೆ NS Srinath, ಸಮಾಜ ಸೇವೆಯೇ ಗುರಿ ಡಾಕ್ಟರ್ GV Diwakar, ಸಂಗೀತವೇ ಉಸಿರು GN Nagamani Srinath. ಜೋಡಿಗುಬ್ಬಿಯ ನಾರಸಿ ಹೆಬ್ಬಾರಯ್ಯ ಮತ್ತು ಚೆಲುವಮ್ಮನವರ ಹಿರಿಯ ಮಗ ಲಕ್ಷ್ಮೀ ನರಸಿಂಹಯ್ಯನವರು ಡಿಸೆಂಬರ್ 4, 1904ರಂದು ಜನಿಸಿದರು. ಹಿರಿಯ ಮಗನನ್ನು ಹೆಸರಿಟ್ಟು ಕರೆಯುವ ವಾಡಿಕೆ ಇರಲಿಲ್ಲ. ಆದ್ದರಿಂದ ಇವರ ತಾಯಿಯು ಪ್ರೀತಿಯಿಂದ ಇವರನ್ನು ಮಗು ಎಂದು ಕರೆಯುತ್ತಿದ್ದರು. ಅದೇ ಹೆಸರಿನಲ್ಲೇ ಊರಿನಲ್ಲಿ ಪ್ರಖ್ಯಾತರಾದರು. ಇವರು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು ಕ್ರಮವಾಗಿ ಜೋಡಿಗುಬ್ಬಿ, ನಂತರ ಹೊಳೆನರಸೀಪುರದಲ್ಲಿ ಮುಗಿಸಿದರು. ಉನ್ನತ ಶಿಕ್ಷಣವನ್ನು ಮೈಸೂರು, ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಬಿಎಸ್ಸಿ ಪದವಿಯನ್ನು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆಯಾದರು. ಗುಬ್ಬಿಗೆ ಮೊದಲನೇ ಪದವೀಧರರು ಶ್ರೀ ಲಕ್ಷ್ಮೀನರಸಿಂಹಯ್ಯನವರು. ಅದೇ ಸಮಯಕ್ಕೆ ಸರಿಯಾಗಿ ಹೆಬ್ಬಾಳದಲ್ಲಿ ಅಗ್ರಿಕಲ್ಚರಲ್ ಕಾಲೇಜ್ ಪ್ರಾರಂಭವಾಯಿತು. ಇವರಿಗೆ ಕೃಷಿಯಲ್ಲಿ ಹೆಚ್ಚಿನ ಆಸಕ್ತಿ ಇದ್ದುದರಿಂದ ಒಂದು ವರ್ಷ ಬಿಎಸ್ಸಿ ಅಗ್ರಿಕಲ್ಚರ್ ಓದಿ ಅರ್ಧದಲ್ಲೇ ಬಿಟ್ಟು ಜೋಡಿಗುಬ್ಬಿಗೆ ವಾಪಸ್ ಬಂದರು. ಚನ್ನರಾಯಪಟ್ಟಣದ ಮಿಡಲ್ ಸ್ಕೂಲ್ಗೆ ಗ್ರಾಜ್ಯುಯೇಟ್ ಹೆಡ್ಮಾಸ್ಟರ್ ಆಗಿ ಕೆಲಸ ಸಿಕ್ಕಿತು. ಚನ್ನರಾಯಪಟ್ಟಣದಲ್ಲಿ ಒಂದೆರಡು ವರ್ಷಗಳು ಕಾರ್ಯನಿರ್ವಹಿಸಿ ಆ ಕೆಲಸದಲ್ಲಿ ತೃಪ್ತಿ ಸಿಗದೆ ಕೃಷಿಯನ್ನು ಮುಂದುವರಿಸಬೇಕೆಂಬ ಉದ್ದೇಶದಿಂದ ಮತ್ತು ತಾಯಿಯ ಒತ್ತಾಸೆಯ ಮೇರೆಗೆ ಪುನಃ ಜೋಡಿಗುಬ್ಬಿಗೆ ವಾಪಸ್ಸು ಬಂದರು.
ಇವರ ವಿವಾಹವು ಮಹಾಲಕ್ಷ್ಮಿಯವರೊಂದಿಗೆ 1924ರಲ್ಲಿ ಮೈಸೂರಿನಲ್ಲಿ ನಡೆಯಿತು. ಜೋಡಿಗುಬ್ಬಿಯಲ್ಲಿ ಸ್ವಲ್ಪ ದಿನಗಳಿದ್ದು ನಂತರ ಜೋಡಿಗುಬ್ಬಿಯಿಂದ ಸುಮಾರು 6 ಕಿಲೋಮೀಟರ್ ದೂರದ ಬೀಕನಹಳ್ಳಿಗೆ ತೆರಳಿದರು. ಕಾರಣ, ಬೀಕನಹಳ್ಳಿಯಲ್ಲಿ ಇವರ ವಂಶಕ್ಕೆ ಸೇರಿದ್ದ 30 ಎಕರೆ ಜಮೀನು ಪಾಳು ಬಿದ್ದಿತ್ತು. ಆ ಜಮೀನಿನಲ್ಲಿ ಉತ್ತು ಬಿತ್ತು ವ್ಯವಸಾಯದಲ್ಲಿ ಮಹತ್ತರ ಮಾರ್ಪಾಡು ಮಾಡಬೇಕೆಂದು ಸಂಕಲ್ಪಿಸಿ ಬರಡು ಭೂಮಿಯಲ್ಲಿ ವ್ಯವಸಾಯವನ್ನು ಪ್ರಾರಂಭಿಸಿದರು. ಬೀಕನಹಳ್ಳಿಯಲ್ಲಿ ಈ ದಂಪತಿಗಳೇ ಸ್ವತಃ ಕಷ್ಟಪಟ್ಟು ಮನೆಯನ್ನು ನಿರ್ಮಾಣ ಮಾಡಿ ಅಲ್ಲೇ ವಾಸ ಮಾಡಿದರು. ಕುಡಿಯಲು ಮತ್ತು ವ್ಯವಸಾಯಕ್ಕೆ ನೀರಿಲ್ಲದ ಕಾರಣ ಒಂದು ಬಾವಿಯನ್ನು ತೋಡಿದರು. ಮಾದರಿ ವ್ಯವಸಾಯ ಮಾಡಿ ಅದರ ಫಲಿತಾಂಶವನ್ನು ಜೋಡಿಗುಬ್ಬಿ ಕೃಷಿಕರೊಂದಿಗೆ ಹಂಚಿಕೊಂಡಿದ್ದಾರೆ. 1965ರಲ್ಲಿ ಉಳುವವನಿಗೆ ಭೂಮಿ ಎಂಬ ಸರ್ಕಾರದ ಕಾಯಿದೆ ಬಂದ ಕಾರಣ ಇವರ ಜಮೀನು ರೈತರ ಪಾಲಾಯಿತು. ಪರಿಹಾರದ ಹಣ ಸರ್ಕಾರದಿಂದ ಸಿಗದ ಕಾರಣ ಸಹಿಸಲಾರದ ನೋವನ್ನು ಅನುಭವಿಸಿದರು. ಜೀವನ ನಡೆಸುವುದು ದುರ್ಭರವಾಯಿತು. ಹೊಳೆನರಸೀಪುರದಲ್ಲಿ ಸಿವಿಲ್ ಕೋರ್ಟ್ನಲ್ಲಿ ಜಮೀನಿನ ಪರಿಹಾರದ ಹಣಕ್ಕಾಗಿ ಮೊಕದ್ದಮೆ ಹೂಡಿದರು. ಕೋರ್ಟ್ನಲ್ಲಿ ವಾದ ಮಾಡಲು ಯಾವ ಲಾಯರ್ಗಳ ಸಹಾಯವನ್ನು ತೆಗೆದುಕೊಳ್ಳದೆ ತಾವೇ ಸ್ವತಃ ಹೋಗಿ ವಾದ ಮಂಡಿಸುತ್ತಿದ್ದರು. ಹೊಳೆನರಸೀಪುರದಲ್ಲಿ ಇವರಿಗೆ ನ್ಯಾಯ ಸಿಗದ ಕಾರಣ ಬೆಂಗಳೂರಿನ ಹೈಕೋರ್ಟಿನಲ್ಲಿ ಕೇಸ್ ಮುಂದುವರೆಸಿದರು. ಅಲ್ಲಿಯೂ ಸಹ ನ್ಯಾಯಾಧೀಶರ ಮುಂದೆ ಸ್ವತಃ ತಾವೇ ವಾದವನ್ನು ಮಾಡಿ ನ್ಯಾಯಕ್ಕಾಗಿ ಹೋರಾಡಿದರು. ಅಲ್ಲೂ ಸಹ ನ್ಯಾಯ ಸಿಗಲಿಲ್ಲ. ಕಡೆಗೆ ಅಂದಿನ ಪ್ರಧಾನಮಂತ್ರಿಗಳಾಗಿದ್ದ ಜವಾಹರ್ಲಾಲ್ ನೆಹರು ರವರಿಗೆ ಪತ್ರವನ್ನು ಬರೆದು ಅವರಿಂದ ರಾಜ್ಯ ಸರ್ಕಾರವು ಇದಕ್ಕೆ ಪರಿಹಾರ ಕೊಡಲೇಬೇಕೆಂದು ಉತ್ತರ ಬಂದಿತ್ತಂತೆ. ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಆದೇಶ ಬಂದರೂ ಸಹ ಇವರ ಜೀವಿತಾವಧಿಯಲ್ಲಿ ಇವರ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಲಿಲ್ಲ. ನ್ಯಾಯಕ್ಕಾಗಿ ಹೋರಾಡಿದ ನಿಷ್ಠಾವಂತ ಪ್ರಾಮಾಣಿಕ ಕೃಷಿಕರಾಗಿದ್ದ ಲಕ್ಷ್ಮೀ ನರಸಿಂಹಯ್ಯನವರು ಜೋಡಿಗುಬ್ಬಿಯ ಕರ್ಮಯೋಗಿ. ಇವರ ಬಗ್ಗೆ ಸಂಯುಕ್ತ ಕರ್ನಾಟಕದಲ್ಲಿ 5 ವರ್ಷಗಳ ಹಿಂದೆ ಉಳುವ ಯೋಗಿಯ ನೋಡಲ್ಲಿ ಎಂಬ ಶೀರ್ಷಿಕೆಯಡಿಯಲ್ಲಿ ಸುಂದರವಾದ ಲೇಖನ ಮೂಡಿಬಂದಿದೆ. ಇವರ ಮೊಮ್ಮಗಳಾದ ಲತಾ ವಿಶ್ವನಾಥ್ ರವರು ತಮ್ಮ ತಾತನ ಬಗ್ಗೆ ಆಟಮ್ ಶವರ್ಸ್ ಎಂಬ ಪುಸ್ತಕದಲ್ಲಿ ಸವಿಸ್ತಾರವಾಗಿ ಇವರ ಬಗ್ಗೆ ಬರೆದಿದ್ದಾರೆ.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ?
ಅಣ್ಣ, ಎಲ್ಲಿದೆಯೋ ನ್ಯಾಯ?
ದಿವಂಗತ ಶ್ರೀ GN ಅನಂತರಾಮಯ್ಯನವರು ಕೆರಗೋಡು ಹೆಡ್ಮಾಸ್ಟರ್ ಎಂದು ಪ್ರತಿಷ್ಠಿತರಾಗಿದ್ದ ಹೆಡ್ಮೇಸ್ಟ್ರು ನಂಜಪ್ಪನವರು ಮತ್ತು ಪಾರ್ವತಮ್ಮನವರ ಮೂವರು ಮಕ್ಕಳಲ್ಲಿ ಕೊನೆಯವರು. ಇವರು 24ನೇ ಫೆಬ್ರವರಿ 1937ರಲ್ಲಿ ಜನಿಸಿದರು. ದಿವಂಗತ ಶ್ರೀ GN ಅನಂತರಾಮಯ್ಯನವರು ಶಿಸ್ತು, ಸೌಜನ್ಯ ಮತ್ತು ಸಜ್ಜನಿಕೆಯಿಂದ ಬೆಳೆದವರು. ಹೆಡ್ಮೇಸ್ಟ್ರು ಬಹಳ ಶ್ರದ್ಧೆಯಿಂದ ಜೋಡಿಗುಬ್ಬಿಯ ಹಲವಾರು ಮಕ್ಕಳಿಗೆ ಯಾವ ತಾರತಮ್ಯವೂ ಇಲ್ಲದೆ ನಿಸ್ವಾರ್ಥವಾಗಿ ವಿದ್ಯಾದಾನ ಮಾಡಿ ಹಲವರ ಜೀವನಕ್ಕೆ ಆಧಾರ ಸ್ತಂಭವಾಗಿದ್ದುದನ್ನು ಇಂದಿಗೂ ಗುಬ್ಬಿಯ ಹಿರಿ ತಲೆಮಾರಿನವರು ಗೌರವ ಮತ್ತು ಕೃತಜ್ಞತಾ ಭಾವದಿಂದ ನೆನಪಿಸಿಕೊಳ್ಳುತ್ತಾರೆ. ಅವರುಗಳ ಹಾರೈಕೆ ಮತ್ತು ದೇವರ ಅನುಗ್ರಹದ ಫಲವೋ ಏನೋ, ಅನಂತರಾಮುರವರು ಹುಟ್ಟಿನಿಂದ ಬಹಳ ಬುದ್ಧಿವಂತ ಮಗು. ಹಾಗೆ ತಂದೆ ತಾಯಿಯರ ಮಾರ್ಗದರ್ಶನ ಮತ್ತು ಅವರ ಸ್ವಂತ ಪರಿಶ್ರಮದ ಫಲದಿಂದ ಬಹಳ ಚೆನ್ನಾಗಿ ವ್ಯಾಸಂಗ ಮಾಡಿ ಬೆಂಗಳೂರಿನಲ್ಲಿ BMS ಕಾಲೇಜಿನಲ್ಲಿ ಆಗ ಹೆಚ್ಚು ಪ್ರಚಲಿತದಲ್ಲಿದ್ದ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ವಿದ್ಯಾಭ್ಯಾಸಕ್ಕೆ ಆಯ್ಕೆಯಾದರು. ಪ್ರಾಯಶಃ ಆ ಕಾಲಕ್ಕೆ ಇಂಜಿನಿಯರಿಂಗ್ ಪದವಿ ಪಡೆದ ಜೋಡಿಗುಬ್ಬಿಯವರಲ್ಲಿ ಇವರು ಮೊದಲಿಗರಿರಬೇಕು. ಇಂಜಿನಿಯರಿಂಗ್ ಪದವಿಯನ್ನು ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ ಆಗಿನ ಕಾಲದಲ್ಲಿ ಸರ್ಕಾರದ ಹುದ್ದೆಗೂ ಆಯ್ಕೆಯಾದರು. ಅಂದಿನ ಬೊಂಬಾಯಿಯ ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ನಲ್ಲಿ ಬಹಳ ಕಾಲ ಸೇವೆ ಸಲ್ಲಿಸಿದರು. ಇವರ ಸೇವಾ ಕೌಶಲ್ಯ, ಕಾರ್ಯವೈಖರಿಯನ್ನು ಪರಿಗಣಿಸಿದ ಭಾರತ ಸರ್ಕಾರ ಇವರನ್ನು ಹಲವಾರು ವಿದೇಶಿ ರಾಷ್ಟ್ರಗಳಿಗೂ ನಿಯೋಜಿಸಿ ಕಳಿಸಿತ್ತು. ಆ ಕಾಲಕ್ಕೆ ಭಾರತ ಸರ್ಕಾರದಿಂದ ಉನ್ನತ ಸೇವೆಗೆ ವಿದೇಶದಲ್ಲಿ ನಿಯೋಜಿಸಲ್ಪಟ್ಟಿದ್ದು ಊರಿಗೆ ಹೆಮ್ಮೆಯ ವಿಷಯವಾಗಿತ್ತು. ಅವರು ತಮ್ಮ ಸೇವಾವಧಿಯಲ್ಲಿ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದರಲ್ಲದೆ ಬಹಳ ಶೀಘ್ರವಾಗಿ ಬಡ್ತಿ ಪಡೆಯುತ್ತಾ ಕಿರಿಯ ವಯಸ್ಸಿನಲ್ಲೇ ಚೀಫ್ ಎಂಜಿನಿಯರಿಂಗ್ ಹುದ್ದೆಗೇರಿದರು. Mysuru Rotary Club, Lions Club ಅಲ್ಲದೆ ಅವರಿದ್ದ ಒಂಟಿಕೊಪ್ಪಲಿನ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ ಹಾಗೂ ಬಬ್ಬೂರು ಕಮ್ಮೆ ಸಂಘಗಳಲ್ಲೂ ತನು ಮನ ಧನಗಳ ಸೇವೆ ಸಲ್ಲಿಸಿದ್ದಾರೆ. ಇದಕ್ಕೆಲ್ಲ ಇವರ ಜೊತೆ ನಿಂತು ಇವರಿಗೆ ಸಹಕರಿಸುತ್ತಿದ್ದ ಪತ್ನಿ ದಿವಂಗತ ಶ್ರೀಮತಿ ಸರೋಜಾರವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಅವರ ಹಿರಿಯ ಮಗಳು ಲತಾ ಮತ್ತು ಎರಡನೇ ಮಗಳು ಜ್ಯೋತಿ ಗುಬ್ಬಿಯಲ್ಲಿ ಅಜ್ಜಿಯ ಜೊತೆ ಇದ್ದು ವ್ಯಾಸಂಗ ಮಾಡಿದವರು. ಲತಾ ವೈದ್ಯೆ ಹಾಗೂ ಜ್ಯೋತಿ ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಕಿರಿಯ ಮಗಳು ಗೀತಾ ಜರ್ಮನಿಯ ಇಂಡಿಯನ್ ಎಂಬಾಸಿನಲ್ಲಿ, ಕಿರಿಯ ಪುತ್ರ ಶ್ರೀಕಂಠ ಬೆಂಗಳೂರಿನ HALನಲ್ಲೂ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತ ಶ್ರೀಕಂಠರವರು ಅನೇಕ ಸಮಾಜ ಸೇವೆ ಮತ್ತು ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಗೆ ಧನ ಸಹಾಯ ಮಾಡುವುದರಲ್ಲಿ ಎತ್ತಿದ ಕೈ. ಇವರ ಧರ್ಮಪತ್ನಿ ಶ್ರೀಮತಿ ಪದ್ಮಶ್ರೀ ರಾವ್ ಪ್ರಸಿದ್ಧ ಸಂಗೀತಗಾರ್ತಿ, ಆಪ್ತ ಸಮಾಲೋಚಕರು ಮತ್ತು ಸೈಕೋಥೆರಪಿಸ್ಟ್ ಆಗಿದ್ದಾರೆ. ಒಟ್ಟಿನಲ್ಲಿ ಹೆಡ್ಮೇಸ್ಟ್ರ ಮಗ ಅನಂತರಾಮು ಊರಿನ ಹಲವಾರು ಜನರಿಗೆ ಆದರ್ಶಪ್ರಾಯ ವ್ಯಕ್ತಿಯಾಗಿ ಸಮಾಜಕ್ಕೂ ದೇಶಕ್ಕೂ ತಮ್ಮ ಅಳಿಲು ಸೇವೆ ಮಾಡಿದ್ದಾರೆ. ಇವರು 2008 ಡಿಸೆಂಬರ್ನಲ್ಲಿ ಸ್ವರ್ಗಸ್ಥರಾದರು. ಸಾಧನೆಯ ಸರದಾರ ಶ್ರೀ ಎನ್ಎಸ್ ಶ್ರೀನಾಥ್. ಶ್ರೀ ಎನ್ಎಸ್ ಶ್ರೀನಾಥ್ ರವರು ಜೋಡಿಗುಬ್ಬಿ ಗ್ರಾಮದಲ್ಲಿ ಶ್ರೀಮತಿ ಲಕ್ಷ್ಮೀ ನರಸಮ್ಮ ಮತ್ತು ಸೀತಾರಾಮಯ್ಯ ದಂಪತಿಗಳ ಎರಡನೆಯ ಮಗನಾಗಿ 1953ನೇ ಇಸವಿ ಜೂನ್ 28ರಂದು ಜನಿಸಿದರು. ಬಾಲ್ಯದಿಂದಲೂ ಶ್ರೀನಾಥ್ ರವರು ಶಿಸ್ತಿನ ಸಿಪಾಯಿ, ಹಿರಿಯರಲ್ಲಿ ಭಕ್ತಿಭಾವ, ದೇವರಲ್ಲಿ ಅಚಲವಾದ ನಂಬಿಕೆ, ಓದಿನಲ್ಲಿ ಶ್ರದ್ಧೆ, ತನ್ನಲ್ಲಿರುವ ಅದಮ್ಯ ವಿಶ್ವಾಸ, ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆಂಬ ದೃಢ ಸಂಕಲ್ಪ, ನಿರ್ದಿಷ್ಟ ಮಾರ್ಗದಲ್ಲಿ ನಡೆಯಬೇಕೆಂಬ ಮನೋಬಲ ಶ್ರೀನಾಥ್ ರವರಿಗೆ ದೈವದತ್ತವಾಗಿ ಬಂದ ಗುಣಗಳು. ಇವರ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಜೋಡಿಗುಬ್ಬಿ ಮತ್ತು ಬೆಂಗಳೂರಿನ ಸರಕಾರಿ ಶಾಲೆಯಲ್ಲಿ ಪ್ರಾರಂಭಿಸಿ ತದನಂತರ ಬಿಎಸ್ಸಿ ಪದವಿಯನ್ನು ವಿವಿಪುರಂ ಆರ್ಟ್ಸ್ ಅಂಡ್ ಸೈನ್ಸ್ ಕಾಲೇಜಿನಿಂದ ಪಡೆದರು. 1970ನೇ ಇಸವಿ ಡಿಸೆಂಬರ್ನಲ್ಲಿ ಕೆನರಾ ಬ್ಯಾಂಕ್ನಲ್ಲಿ ಕ್ಲರ್ಕ್ ಆಗಿ ಗೊರೂರು ಶಾಖೆಗೆ ಪಾದಾರ್ಪಣೆ ಮಾಡಿದರು. ನಂತರ ಸಿಎಐಐಬಿ ಬ್ಯಾಂಕ್ ಎಕ್ಸಾಮ್ ಪಾಸು ಮಾಡುವುದರ ಜೊತೆಗೆ ಕಾನೂನು ಪದವಿ ಪಡೆದುಕೊಂಡರು. ಕೆನರಾ ಬ್ಯಾಂಕಿನಲ್ಲಿ ಕ್ಲರ್ಕ್ ಹುದ್ದೆಯಿಂದ ಜನರಲ್ ಮ್ಯಾನೇಜರ್ ಆಗಿ ಹಂತ ಹಂತವಾಗಿ ಬಡ್ತಿ ಪಡೆದರು. ಇದರಲ್ಲಿದ್ದ ವಿಶೇಷವೇನೆಂದರೆ ಯಾವ ರಾಜ್ಯಕ್ಕೆ ವರ್ಗಾವಣೆ ಆಗುತ್ತದೆಯೋ ಅಲ್ಲಿನ ಭಾಷೆಯನ್ನು ಕರಗತ ಮಾಡಿಕೊಂಡು ವ್ಯವಹರಿಸುತ್ತಿದ್ದರು. 2009ರಲ್ಲಿ ಕೆನರಾ ಬ್ಯಾಂಕ್ನಿಂದ ನಿವೃತ್ತರಾದ ನಂತರ ಇವರ ಕಾರ್ಯನಿಷ್ಠೆ, ನಾಯಕತ್ವ ಗುಣ, ಬ್ಯಾಂಕಿಂಗ್ ಬಗೆಗಿನ ಅಪಾರ ಜ್ಞಾನ ಇವುಗಳನ್ನು ಗುರುತಿಸಿದ ಸರಕಾರವು ಇವರನ್ನು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಒಂದಾದ ಬ್ಯಾಂಕ್ ಆಫ್ ಬರೋಡಾದ ನಿರ್ವಾಹಕ ನಿರ್ದೇಶಕರಾಗಿ ನೇಮಕ ಮಾಡಿತು. ಕರೂರು ವೈಶ್ಯ ಬ್ಯಾಂಕಿನಲ್ಲಿ 3 ಬಾರಿ ಸುಮಾರು 9 ವರ್ಷಗಳ ಕಾಲ ಡೈರೆಕ್ಟರ್ ಆಗಿ, ಚೇರ್ಮನ್ ಆಗಿ ಕಾರ್ಯನಿರ್ವಹಿಸಿ 2023ರಲ್ಲಿ ವೃತ್ತಿ ಜೀವನಕ್ಕೆ ವಿದಾಯ ಹೇಳಿದರು. ಸಮಾಜಮುಖಿ ಕಾರ್ಯಚಟುವಟಿಕೆಗಳಲ್ಲಿ ಪ್ರಮುಖವಾಗಿ ನರಸೀಪುರ ದೊಡ್ಡಮನೆ ಸುಜನಾ ಚಾರಿಟಬಲ್ ಟ್ರಸ್ಟ್ ಅನ್ನು 2016ರಲ್ಲಿ ಹುಟ್ಟುಹಾಕಿದರು. ಇದಲ್ಲದೆ ಕೆನರಾ ಬ್ಯಾಂಕಿನ ಬುಕ್ ಬ್ಯಾಂಕ್ನ ಸಂಸ್ಥೆಗೆ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಸೇವಾ ಕ್ಷೇತ್ರ ಆಸ್ಪತ್ರೆಯ ಬೋರ್ಡ್ ಆಫ್ ಡೈರೆಕ್ಟರ್ಸ್ನಲ್ಲಿ ಒಬ್ಬರಾಗಿ ಕೆಲಸ ಮಾಡಿದ್ದಾರೆ.
ಇವರ ವೈಯಕ್ತಿಕ ಬದುಕಿನಲ್ಲಿ ಡಿಸೆಂಬರ್ 6, 1981ರಲ್ಲಿ ಶ್ರೀನಾಥರ ಬಾಳ ಸಂಗಾತಿಯಾಗಿ ನಳಿನಿ ಅವರು ಪಾದಾರ್ಪಣೆ ಮಾಡಿದರು. 43 ವರ್ಷಗಳ ಸುದೀರ್ಘ ದಾಂಪತ್ಯ ಜೀವನ ನಡೆಸಿದ ಈ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು, ಶಾಲಿನಿ ಮತ್ತು ಸುಮನ. ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿದ್ದಾರೆ. ಜೋಡಿಗುಬ್ಬಿ ಶ್ರೀರಾಮ ಮಂದಿರದಲ್ಲಿ ಭಜನೆಗಳು ನಡೆಯುತ್ತಿದ್ದ ರೀತಿಯಲ್ಲಿ ಶ್ರೀರಾಮ ಭಜನೆಯನ್ನು ಕೋವಿಡ್ ಸಾಂಕ್ರಾಮಿಕ ರೋಗದ ಸಮಯದಲ್ಲಿ ಆನ್ಲೈನ್ ಮುಖಾಂತರ ಅನೇಕ ಭಕ್ತಾದಿಗಳನ್ನು ಸೇರಿಸಿ ಶ್ರೀರಾಮ ಭಜನೆಯನ್ನು ಪ್ರತಿ ಶನಿವಾರ ನಡೆಸಿಕೊಂಡು ಬರುತ್ತಿದ್ದರು. ಈಗಲೂ ಅದು ಮುಂದುವರೆದಿದೆ. ಗ್ರಾಮವನ್ನು ಮುಂದೆ ತರಲು ಅನೇಕ ರೀತಿಯಲ್ಲಿ ಶ್ರಮಪಟ್ಟಿದ್ದಾರೆ. ಜೋಡಿಗುಬ್ಬಿಯಲ್ಲಿ ಹೊಸದಾಗಿ ನಿರ್ಮಾಣಗೊಂಡಿರುವ ಶ್ರೀರಾಮ ಮಂದಿರ ಮತ್ತು ಅತಿಥಿಗೃಹಕ್ಕೆ ಇವರ ಕೊಡುಗೆ ಅಪಾರ. ಜೋಡಿಗುಬ್ಬಿ ವಿಪ್ರವೃಂದ ಹಾಗೂ ಕೆನರಾ ಬ್ಯಾಂಕ್ ಸಹಯೋಗದಿಂದ ಜೋಡಿಗುಬ್ಬಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಆಗ ಸುತ್ತಮುತ್ತಲ ಹಳ್ಳಿಯಿಂದಲೂ ಸುಮಾರು 400 ಜನ ಶಿಬಿರದಲ್ಲಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡಿರುವುದು ನೆನೆಸಿಕೊಳ್ಳಬೇಕಾದ ವಿಚಾರ. ಸರಳಜೀವಿ, ಮಿತಭಾಷಿ ಮತ್ತು ಸದಾ ನಗುಮೊಗದ ಶ್ರೀನಾಥ್ ರವರು ಆರೋಗ್ಯದ ಸಮಸ್ಯೆಯಿಂದ 24ನೇ ಮೇ 2024ರಂದು ದೈವಾಧೀನರಾದರೆಂದು ತಿಳಿಸಲು ವಿಷಾದಿಸುತ್ತೇವೆ.
ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ, ಆಧಾರ ನೀನೆಂದು ಈ ಲೋಕ ನಂಬಿದೆ.
ಜೋಡಿಗುಬ್ಬಿಯ ಶ್ಯಾಮ್ ಮೇಷ್ಟ್ರು ಅಂದರೆ GS ನಾಗಪ್ಪರವರ ವಂಶಸ್ಥರಾದ ಶ್ರೀಯುತ GN Venkatasubbaiah ಹಾಗೂ ಶ್ರೀಮತಿ ಕಮಲಮ್ಮ ದಂಪತಿಗಳ ಮೂರನೆಯ ಮಗ ಶ್ರೀಯುತ GV Diwakar ರವರು ತಿಪಟೂರಿನಲ್ಲಿ 31ನೇ ಮೇ 1956ರಲ್ಲಿ ಜನಿಸಿದರು. 1979ರಲ್ಲಿ ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲಿ MBBS ಪದವಿ ಪಡೆದು 1985ರಲ್ಲಿ ನೇತ್ರವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ ಪಡೆದುಕೊಂಡಿದ್ದಾರೆ. ಇದಲ್ಲದೆ ಇವರು ನ್ಯಾಷನಲ್ ಲಾ ಕಾಲೇಜಿನಲ್ಲಿ Post Graduate Diploma in Medical Law and Ethics ಪದವಿಯನ್ನು ಪಡೆದಿದ್ದಾರೆ. 1982 ನವೆಂಬರ್ನಿಂದ 1997 ಮೇವರೆಗೆ ಡಾಕ್ಟರ್ BR Ambedkar medical ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಮತ್ತು 1992ರಿಂದ 1997ರವರೆಗೆ ನೇತ್ರವಿಜ್ಞಾನ ವಿಭಾಗದ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಮೇ 1997ರಿಂದ ನವೆಂಬರ್ 2011ರವರೆಗೆ MS Ramaiah medical ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸಿದ್ದಾರೆ.
ಇವರು Rajiv Gandhi University of Health Sciences ಬೆಂಗಳೂರಿನಲ್ಲಿ ನಡೆಯುವ ಪದವಿ ಪೂರ್ವ ಮತ್ತು ಸ್ನಾತಕೋತ್ತರ ಪದವಿ ಪರೀಕ್ಷೆಗಳ ಪರೀಕ್ಷಕರೂ ಆಗಿದ್ದಾರೆ. ಅಲ್ಲದೆ Indian Medical Association, Karnataka Ophthalmic Society, All India Ophthalmic Society, Federation of Ophthalmic Research ಸೆಂಟರ್ಗಳ ಸದಸ್ಯರು ಕೂಡ ಆಗಿದ್ದಾರೆ. ಪ್ರಸ್ತುತ ಇವರು ಬೆಂಗಳೂರು ಆಫ್ಥಾಲ್ಮಿಕ್ ಸೊಸೈಟಿಯ ಅಧ್ಯಕ್ಷರಾಗಿ, ದಿವಾಕರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ managing director, Asian Research and Training Institute for Skill ಟ್ರಾನ್ಸ್ಫರ್ನ managing director ಆಗಿ, ಶಂಕರ ಐ ಹಾಸ್ಪಿಟಲ್ನಲ್ಲಿ ಸೀನಿಯರ್ ಪ್ರೊಫೆಸರ್ ಆಗಿ, ಖಾಸಗಿ ಆಸ್ಪತ್ರೆಗಳ ಸಂಘದ ಖಜಾಂಚಿ ಮತ್ತು ವೈಜ್ಞಾನಿಕ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೆ 2007ರಲ್ಲಿ ಕೆಂಪೇಗೌಡ ಪ್ರಶಸ್ತಿಯೂ ದೊರೆತಿದೆ. Asia One in the Best Leadership Award ತನ್ನದಾಗಿಸಿಕೊಂಡಿದ್ದಾರೆ. ಇಷ್ಟೆಲ್ಲ ಪದವಿಗಳ ನಿರ್ವಹಣೆಯ ಜೊತೆಗೆ ಅನೇಕ ಹಳ್ಳಿಗಳಿಗೆ ತೆರಳಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಉತ್ತಮ ಆರೋಗ್ಯದ ಬಗ್ಗೆ ಸಮಾಲೋಚನೆ ಮತ್ತು ಉಚಿತ HPV ಲಸಿಕೆಗಳನ್ನು ನೀಡುತ್ತಿದ್ದಾರೆ. ಇದು ದಿವಾಕರ್ಸ್ ಸರ್ವಿಸ್ ಟ್ರಸ್ಟ್ನ ಸಮಾಜದ ಬಗ್ಗೆ ಮತ್ತು ಜನರ ಆರೋಗ್ಯದ ಬಗ್ಗೆ ಇರುವ ಕಳಕಳಿಯನ್ನು ತೋರ್ಪಡಿಸುತ್ತದೆ. ಇಂತಹ ಮೇರು ವ್ಯಕ್ತಿತ್ವ ಹೊಂದಿರುವ ಶ್ರೀಯುತ GV Diwakar ಮತ್ತು ಅವರ ಪತ್ನಿ ಡಾಕ್ಟರ್ ಹೇಮಾ ದಿವಾಕರ್ ಅವರ ಜೋಡಿ ಹೇಳಿ ಮಾಡಿಸಿದಂತಿದೆ. ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞೆಯಾಗಿರುವ ಶ್ರೀಮತಿ ಹೇಮಾ ದಿವಾಕರ್ ಅವರು Karnataka College of Obstetrics and ಗೈನಕಾಲಜಿಯ ಮುಖ್ಯಸ್ಥರಾಗಿದ್ದ ಇವರಿಗೆ 2018ರಲ್ಲಿ Global Asian of the Award, 2018ರಲ್ಲಿ the International Federation of Gynaecology and Obstetrics ಇಂದ Women Achievers Award, Asian Research and Training Institute for Skill ಟ್ರಾನ್ಸ್ಫರ್ನ CEO ಮತ್ತು ಅಧ್ಯಕ್ಷರಾಗಿ, ಅಂತಾರಾಷ್ಟ್ರೀಯ ಫೆಡರೇಷನ್ ಆಫ್ ಗೈನಕಾಲಜಿಯ ವೆಲ್ ವಿಮೆನ್ ಹೆಲ್ತ್ ಕೇರ್ ಡಿವಿಷನ್ನ ಅಧ್ಯಕ್ಷರಾಗಿ, Association of Health Care Providers India Karnataka ಎಡಿಷನ್ನ ಅಧ್ಯಕ್ಷರಾಗಿ, Nutrition and Breast Feeding Committee at South Asia Federation of Obstetrics and ಗೈನಕಾಲಜಿಯ ಅಧ್ಯಕ್ಷರಾಗಿ, ಯುನೈಟೆಡ್ ನೇಷನ್ಸ್ ಚಿಲ್ಡ್ರನ್ಸ್ ಎಜುಕೇಷನ್ ಫಂಡ್ನ Ambassador of Impact for Nutrition ಆಗಿ, Diabetes in Pregnancy Study Group India ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಅನೇಕ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇದಲ್ಲದೆ 24ನೇ ಆಗಸ್ಟ್ 2024ರಂದು ಈ ದಂಪತಿಗಳು ನಮ್ಮ ಜೋಡಿಗುಬ್ಬಿ ವಿಪ್ರವೃಂದದ ಸದಸ್ಯರಿಗೆ ಅವರದೇ ಆಸ್ಪತ್ರೆಯ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದರು.
ಡಾಕ್ಟರ್ ಜಿಆರ್ ದಿವಾಕರ್ ಅವರು ತಪಾಸಣೆಯ ವಿವರಗಳನ್ನು ತಿಳಿಸಿದರೆ, ಡಾಕ್ಟರ್ ಹೇಮಾ ದಿವಾಕರ್ ಅವರು ಆನ್ಲೈನ್ ಮೂಲಕ ಮಾಹಿತಿಯನ್ನು ನೀಡಿದರು. ಹೆಣ್ಣು ಮಕ್ಕಳು ಮತ್ತು ಸ್ತ್ರೀಯರಲ್ಲಿ ಗರ್ಭಕಂಠ ಕ್ಯಾನ್ಸರ್ ಇತ್ತೀಚೆಗೆ ಹೆಚ್ಚಾಗಿರುವ ನಿಟ್ಟಿನಲ್ಲಿ ಡಾಕ್ಟರ್ ಹೇಮಾ ದಿವಾಕರ್ ಅವರು ಸದಸ್ಯರಿಗೆ ಉಚಿತವಾಗಿ ಎಚ್ಪಿವಿ ಲಸಿಕೆಯನ್ನು ನೀಡಲು ಅನುವು ಮಾಡಿಕೊಟ್ಟರು. ಅಂದು ಆಗಮಿಸಿದ ಎಲ್ಲರಿಗೂ ಉಚಿತವಾಗಿ BP, HB percentage, RBS, BMI ಮತ್ತು ಕಣ್ಣಿನ ತಪಾಸಣೆ ನಡೆಸಲಾಯಿತು. ಡಾಕ್ಟರ್ ಜಿವಿ ದಿವಾಕರ್, ಡಾಕ್ಟರ್ ಹೇಮಾ ದಿವಾಕರ್ ಮತ್ತು ಅವರ ತಂಡದವರಿಗೆ ಜೋಡಿಗುಬ್ಬಿ ವಿಪ್ರವೃಂದವು ಹೃದಯಾಳದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತದೆ. ಸಂಗೀತ ಕಲಾನಿಧಿ doctor GN Nagamani Srinath. Doctor GN Nagamani Srinath ರವರು ಬಹುಮುಖ ಪ್ರತಿಭೆ. ಸಂಗೀತ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದೆ, ಪ್ರಸಿದ್ಧ ಗಾಯಕಿ, ನಿರ್ದೇಶಕಿ, ಲೇಖಕಿ, ಶಿಕ್ಷಕಿ ಮತ್ತು ಸುನಾದ ಸಾಂಸ್ಕೃತಿಕ ಕೇಂದ್ರದ ವ್ಯವಸ್ಥಾಪಕಿ. ಶ್ರೀಮತಿ ನಾಗಮಣಿ ಶ್ರೀನಾಥ್ ರವರು ಜೋಡಿಗುಬ್ಬಿ ಎಂಬ ಸಣ್ಣ ಗ್ರಾಮದಲ್ಲಿ 1951 ಏಪ್ರಿಲ್ 7ರಂದು ಜನಿಸಿದರು. ಇವರ ತಂದೆ ಶ್ರೀ ಜಿ ನಾರಾಯಣ ಮತ್ತು ತಾಯಿ ಶ್ರೀಮತಿ ಜಿ ವೆಂಕಟಲಕ್ಷಮ್ಮ. ತಾತ ನಾರಸಿ ಹೆಬ್ಬಾರಯ್ಯನವರು ಮತ್ತು ಅಜ್ಜಿ ಚೆಲುವಮ್ಮನವರು. ನಾಗಮಣಿಯವರ ತಂದೆ ತಾಯಿ ಇಬ್ಬರು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಸೇವೆ ಸಲ್ಲಿಸಿದ್ದಾರೆ. ತಂದೆ ಪ್ರಖ್ಯಾತ ಗಮಕಿಗಳಾದ ಕಾರಣ ಸಹಜವಾಗಿ ಅವರಿಂದ ಬಂದ ಕಂಠ ಶ್ರೀಮತಿ ನಾಗಮಣಿಯವರಿಗೆ ಸಂಗೀತದತ್ತ ಒಲವು ಮೂಡಿಸಿತು. ಪ್ರಾಥಮಿಕ ಹಂತದ ವಿದ್ಯಾಭ್ಯಾಸವನ್ನು ಬಸವಾಪಟ್ಟಣದಲ್ಲಿ ಪ್ರಾರಂಭಿಸಿ ನಂತರ ಪ್ರೌಢಶಾಲೆ ಮತ್ತು ಕಾಲೇಜಿನ ವಿದ್ಯಾಭ್ಯಾಸವನ್ನು ಮೈಸೂರಿನಲ್ಲಿ ಮುಂದುವರಿಸಿದರು. ವಿದ್ಯಾಭ್ಯಾಸ ಮತ್ತು ಸಂಗೀತ ಅಭ್ಯಾಸ ಜೊತೆ ಜೊತೆಯಲ್ಲಿ ಪ್ರಾರಂಭವಾಯಿತು. ನಂತರ ಬಿಎ ಇನ್ ಮ್ಯೂಸಿಕ್ ಪದವಿ ಪಡೆದ ನಂತರ ಮದ್ರಾಸಿನ ರಾಮನಾಥ್ ಕೃಷ್ಣನ್ ರವರ ಗುರುಕುಲ ಪದ್ಧತಿಯಲ್ಲಿ ಸಂಗೀತ ಶಿಕ್ಷಣ ಮುಂದುವರೆಸಿದರು. ಇವರು 9ನೇ ವಯಸ್ಸಿನಲ್ಲಿಯೇ ಸಂಗೀತ ಕಚೇರಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಇವರ ವಿದ್ಯಾಭ್ಯಾಸ ಮತ್ತು ಶೈಕ್ಷಣಿಕ ಗೌರವಗಳು ಹೀಗಿವೆ. Bachelor in arts in music ಪದವಿಯನ್ನು ಮೈಸೂರು ಯೂನಿವರ್ಸಿಟಿಯಿಂದ 1970ರಲ್ಲಿ ಎರಡನೇ ರ್ಯಾಂಕ್ನೊಂದಿಗೆ ಪಡೆದರು. ಸಂಗೀತದಲ್ಲಿ ವಿದ್ವತ್ ಪದವಿಯನ್ನು ಗವರ್ಮೆಂಟ್ ಆಫ್ ಕರ್ನಾಟಕದಿಂದ 1971ರಲ್ಲಿ ಮೊದಲನೇ ರ್ಯಾಂಕ್ನೊಂದಿಗೆ ತೇರ್ಗಡೆಯಾದರು.
Post graduate diploma in music ಪದವಿಯನ್ನು ಗೌರ್ಮೆಂಟ್ ಆಫ್ ತಮಿಳುನಾಡಿನಿಂದ 1973ರಲ್ಲಿ ಪಡೆದರು. Master of arts in music ಪದವಿಯನ್ನು ಮೈಸೂರು ಯೂನಿವರ್ಸಿಟಿಯಿಂದ 1976ರಲ್ಲಿ ಮೊದಲನೇ ರ್ಯಾಂಕ್ನೊಂದಿಗೆ ಪಡೆದರು. Doctor of literature in music ಪದವಿಯನ್ನು ತುಮಕೂರು ಯೂನಿವರ್ಸಿಟಿಯಿಂದ 2014ರಲ್ಲಿ ತಮ್ಮದಾಗಿಸಿಕೊಂಡರು. ಇದಲ್ಲದೆ ಇವರು ಮೈಸೂರಿನ ಮಹಾರಾಣೀಸ್ ಕಾಲೇಜ್ ಹಾಗೂ ಬೆಂಗಳೂರಿನ ಮಹಾರಾಣೀಸ್ ಕಾಲೇಜಿನ ಮ್ಯೂಸಿಕ್ ವಿಭಾಗದ ಹೆಡ್ ಆಫ್ the department ಆಗಿ ಕಾರ್ಯನಿರ್ವಹಿಸಿದ್ದಾರೆ. ನಾಗಮಣಿಯವರಿಗೆ ಸಂಗೀತದಲ್ಲಿದ್ದ ನಿಷ್ಠೆ ಮತ್ತು ಭಕ್ತಿ ಅವರನ್ನು ಶ್ರೇಷ್ಠ ಸಂಗೀತಗಾರರನ್ನಾಗಿ ಮಾಡಿದೆ. ಇವರ ಸಾಧನೆಗೆ ಸಿಕ್ಕ ಪ್ರಶಸ್ತಿ, ಗೌರವ, ಬಿರುದುಗಳು ಅಪಾರ. ಸೆಂಟ್ರಲ್ ಸಂಗೀತ ನಾಟಕ ಅಕಾಡೆಮಿ ಪುರಸ್ಕಾರ, ಗೌರ್ಮೆಂಟ್ ಆಫ್ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ, ದೂರದರ್ಶನ್ ಚಂದನ ಅವಾರ್ಡ್ ಇವುಗಳಲ್ಲದೆ ಅನೇಕ ರಾಷ್ಟ್ರೀಯ ಸನ್ಮಾನಗಳು ದೊರೆತಿವೆ. ಇತ್ತೀಚೆಗೆ ಫೆಬ್ರವರಿ 2024ರಲ್ಲಿ ಪಂಚಾಕ್ಷರಿ ಗವಾಯಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಸುನಾದ ಸಾಂಸ್ಕೃತಿಕ ಕೇಂದ್ರ ಎಂಬ ಹೆಸರಿನಲ್ಲಿ ಒಂದು ಸಂಗೀತ ಕಲಾ ಮಂದಿರವನ್ನು 1983ರಲ್ಲಿಯೇ ಸ್ಥಾಪಿಸಿದ್ದಾರೆ. ಇದು ಇವರ ಕನಸಿನ ಕೂಸು. ಇದರ ಧ್ಯೇಯ ಗುರುಕುಲ ಪದ್ಧತಿಯಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕಲಿಸುವುದು. ಇದರ ಮುಖಾಂತರ ಡಾಕ್ಟರ್ ನಾಗಮಣಿ ಶ್ರೀನಾಥ್ರವರು ಸಾವಿರಾರು ಸಂಗೀತ ಕಲಾವಿದರನ್ನು ಬೆಳೆಸಿದ್ದಾರೆ. ಅವರೆಲ್ಲರೂ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವ ಪುರಸ್ಕಾರಗಳನ್ನು ಗಳಿಸಿ ಹೆಸರು ಮಾಡಿದ್ದಾರೆ. ಗುರುಕುಲ ಪದ್ಧತಿಯಲ್ಲಿ ಸಂಗೀತವನ್ನು ಕಲಿಸುವುದರಲ್ಲಿ ಡಾಕ್ಟರ್ ನಾಗಮಣಿ ಶ್ರೀನಾಥ್ರವರು ವಿಶ್ವವಿಖ್ಯಾತಿಯಾಗಿದ್ದಾರೆ. ಇವರ ಸಿರಿಕಂಠದಲ್ಲಿ ಹಾಡಿರುವ ಅನೇಕ ಧ್ವನಿ ಸುರುಳಿಗಳು ಮತ್ತು ಅಡಕ ಮುದ್ರಿಕೆಗಳು ಬಿಡುಗಡೆಯಾಗಿವೆ. 200ಕ್ಕೂ ಹೆಚ್ಚು ಕೃತಿಗಳಿಗೆ ರಾಗ ಸಂಯೋಜನೆ ಮಾಡಿದ್ದಾರೆ. ಸುಮಾರು 60 ವರ್ಷಗಳಿಂದ ಸತತವಾಗಿ ಸಂಗೀತದ ರಸಧಾರೆಯನ್ನು ಪ್ರೇಕ್ಷಕರಿಗೆ ಮತ್ತು ಸಂಗೀತಾಸಕ್ತರಿಗೆ ಉಣಬಡಿಸುತ್ತಾ ಬರುತ್ತಿರುವ ಇವರ ಸಾಧನೆಗೆ ಸಹಕರಿಸಿ ಪ್ರೋತ್ಸಾಹಿಸಿದವರಲ್ಲಿ ಮುಖ್ಯವಾಗಿ ಇವರ ಪತಿ ಶ್ರೀಯುತ ಶ್ರೀನಾಥ್ರವರು ಹಾಗೂ ಮಕ್ಕಳಾದ ಸಂದೇಶ್, ಸುನಾದ್, ಸೊಸೆಯಂದಿರಾದ ಸುಮನ್ ಮತ್ತು ಮಾಧವಿಯವರು. ಬಹುಮುಖ ಪ್ರತಿಭೆಯನ್ನು ಹೊಂದಿರುವ ಮತ್ತು ಅಪಾರ ಕೀರ್ತಿ ಗಳಿಸಿರುವ ಅನರ್ಘ್ಯ ರತ್ನ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿ ಎಂದು ಜೋಡಿಗುಬ್ಬಿ ವಿಪ್ರವೃಂದವು ಹಾರೈಸುತ್ತದೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ.